ಕರ್ನಾಟಕದಲ್ಲಿ ಕನ್ನಡವೇ ಉಸಿರು, ಕನ್ನಡಿಗರೇ ಸಾರ್ವಭೌಮ. ಕನ್ನಡ ಬಿಟ್ಟು ಬೇರೆ ಭಾಷೆ ಹೇರಲು ಬಂದ್ರೆ ಯಾವ ಕಾರಣಕ್ಕೂ ಸಹಿಸಲ್ಲ. ಅಂತ ದೌರ್ಜನ್ಯಕ್ಕೂ ನಾವು ಜಗ್ಗಲ್ಲ, ಬಗ್ಗಲ್ಲ. ನೀವು ಎಷ್ಟೇ ಹತ್ತಿಕೋಕೆ ಬಂದರೂ ಹೆದರಲ್ಲ ಅನ್ನೋದು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ನಮ್ಮ Narayana Gowda ರ ಸ್ಪಷ್ಟ ನಿಲುವು. ಕರ್ನಾಟಕ ಅಂದ್ರೆ ಹಿಂದಿ ಭಾಷಿಕರು ಏನೆಂದು ತಿಳಿದಿದ್ದಾರೆ. ಹಿಂದಿ ರಾಜಭಾಷೆ ಸಮಿತಿಯವರು ಕನ್ನಡ ನೆಲಕ್ಕೆ ಬಂದು ಸಭೆ ಮಾಡ್ತಾರೆ ಅಂದ್ರೆ ಕನ್ನಡ ಮಣ್ಣಿನ ಮಕ್ಕಳು ಹೇಗೆ ಸಹಿಸಿಕೊಳ್ಬೇಕು? ಇದೇ ಕಾರಣಕ್ಕೆ ಆಕ್ರೋಶಗೊಂಡ ಕರವೇ ಕಾರ್ಯಕರ್ತರು ಸಭೆಯ ಹಾಲ್ಗೆ ನುಗ್ಗಿದ್ರು. ನಮ್ಮ ಅಧ್ಯಕ್ಷರಾದ ಶ್ರೀಯುತ Narayana Gowda ರ ಆದೇಶದಂತೆ ಕರವೇ ಸೇನಾನಿಗಳು ತಾಜ್ ವೆಸ್ಟ್ ಎಂಡ್ ಹೋಟೆಲ್ನಲ್ಲಿ ನಡೆದ ಹಿಂದಿ ರಾಜಭಾಷಾ ಸಮಿತಿ ಸಭೆ ಮೇಲೆ ಅಟ್ಯಾಕ್ ಮಾಡಿದ್ರು. ಆದ್ರೆ ಕನ್ನಡವನ್ನೇ ಮರೆತ ರಾಜ್ಯ ಸರ್ಕಾರ ಪೊಲೀಸರನ್ನ ಮುಂದೆ ಬಿಟ್ಟು ಪ್ರತಿಭಟನೆಯನ್ನ ಹತ್ತಿಕ್ಕಿದ್ರು. ಸಾಲದು ಅಂತ ಕರವೇ ಹೋರಾಟಗಾರರನ್ನು ದರ ದರನೆ ಎಳೆದೊಯ್ದ್ರು. ವ್ಯಾನ್ನಲ್ಲಿ ತುಂಬಿಕೊಂಡು ಪೊಲೀಸ್ ಸ್ಟೇಷನ್ಗೆ ಕರೆದೊಯ್ದು ಜೈಲಿಗೆ ಹಾಕಿದ್ದಾರೆ. ಇದರಿಂದ ಕೆರಳಿದ ನಮ್ಮ ಗೌಡ್ರು ಕೇಂದ್ರ ಸರ್ಕಾರದ ಹಿಂದಿ ಹೇರಿಕೆ ವಿರುದ್ಧ ಗುಡುಗಿದ್ರು. ರಾಜ್ಯ ಸರ್ಕಾರಕ್ಕೂ ಕ್ಲಾಸ್ ತೆಗೆದುಕೊಂಡ್ರು. ಹಿಂದಿ ಹೇರಿಕೆಯ ಮನಸ್ಥಿತಿ ವಿರುದ್ಧ ಮಾತನಾಡುವ ಗಂಡಸ್ತನ ಈ ರಾಜ್ಯದ ಸಂಸದರಿಗೆ ಇಲ್ವಾ? ನಿಮ್ಮಂತ ರಣಹೇಡಿಗಳಿಂದ ನಮ್ಮ ರಾಜ್ಯ ಉದ್ಧಾರ ಆಗಲ್ಲ ಅಂತ ಕಿಡಿಕಾರಿದ್ರು.
ಇದೆಲ್ಲ ಬಿಟ್ಟು ಹಿಂದಿ ಭಾಷೆಯ ಬಗ್ಗೆ ಯಾಕೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತೀರಿ ಅಂತೇಳಿ ನಮ್ಮ ಸಂಸದರು ನೋಡಿ, ಒಬ್ರು ಮಾತಾಡಲ್ಲ. ಅಲ್ಲಿ ತಮಿಳ್ನಾಡಿನ ಸಂಸದರು ಹಿಂದಿ ಅನ್ನೋ ಪದ ಏನಾದ್ರೂ ಅವ್ರ ರಾಜ್ಯದೊಳಗಡೆ ಬಂದ ತಕ್ಷಣ DMK, ADMK ಎಲ್ಲರೂ ಒಟ್ಟಿಗೆ ನಿಂತ್ಕೊಂಡು ಪ್ರತಿಭಟಿಸ್ತಾರೆ ಸಂಸದರು ಸದನದಲ್ಲಿ. ನಮ್ಮ ಯಾವ ಸಂಸದರು ಸಹ ಒಂದು ಸದನದಲ್ಲಾಗ್ಲಿ, ಒಂದು ಪತ್ರಿಕೆ ಹೇಳಿಕೆಗಳಾಗ್ಲಿ, ಮಾಧ್ಯಮಗಳ ಮುಂದೆ ಹಂಚ್ಕೊಳ್ಳೋದಾಗ್ಲಿ, ನಮ್ಮ ಸಂಸದರು ಒಬ್ರು ಬಾಯಿ ಬಿಡಲ್ಲ, ಒಬ್ರು ಬಾಯಿ ಬಿಡಲ್ಲ. ಯಾಕೆ ನಮ್ಮ ಕನ್ನಡ ಭಾಷೆಯ ಮೇಲೆ ಹಿಂದಿ ಹೇರಿಕೆ ದಬ್ಬಾಳಿಕೆ ಯಾಕೆ ಮಾಡ್ತೀರಿ ಅಂತ ಖಂಡಿಸುವಂತ ಒಬ್ಬ ಗಂಡಸನ್ನು ನೋಡಕ್ ಸಾಧ್ಯ ಆಗ್ತಾ ಇಲ್ಲ. ಎಲ್ಲ ರಣಹೇಡಿಗಳ ತರ ವರ್ತಿಸ್ತೀರಿ ನೀವೆಲ್ಲ ಅಂದ್ರೆ ಮತ್ ಕರ್ನಾಟಕವನ್ನ ಯಾಕೆ ರಕ್ಷಣೆ ಮಾಡ್ಕೋತೀರಿ, ಕನ್ನಡದ ಭಾಷೆಯನ್ನ ಹೇಗೆ ರಕ್ಷಣೆ ಮಾಡ್ಕೋತೀರಿ, ಕನ್ನಡಿಗರನ್ನ ಹೇಗೆ ರಕ್ಷಣೆ ಮಾಡ್ಕೋತೀರಿ ಅನ್ನೋ ಒಂದು ದೊಡ್ಡ ಇವತ್ತು ಅನುಮಾನ ನಮ್ಮನ್ನು ಕಾಡ್ತಾ ಇದೆ. ಹಾಗಾಗಿ ಕನ್ನಡಿಗರಿಗೆ ನಾನು ಕರೆ ಕೊಡ್ಬೇಕಾಗತ್ತೆ, ಕನ್ನಡಿಗರಲ್ಲಿ ವಿನಂತಿ ಮಾಡ್ಕೊಳ್ಬೇಕಾಗತ್ತೆ. ನೀವೇನಾದ್ರೂ ಇವ್ರನ್ನ ನಂಬ್ಕೊಂಡು ಕನ್ನಡ ಕರ್ನಾಟಕ ಉಳಿಯುತ್ತೆ ಅಂದ್ರೆ ಕರ್ನಾಟಕ ಕನ್ನಡಿಗರ ಕೈಯಲ್ಲಿ ಉಳಿಯಲ್ಲ, ಕನ್ನಡ ಕರ್ನಾಟಕದಲ್ಲಿ ಉಳಿಯಲ್ಲ. ಕನ್ನಡಿಗರು ಎಚ್ಚೆತ್ಕೊಳ್ಳಿ, ಜಾಗೃತರಾಗ್ರಿ. ಇವರು ಬಂದಲ್ಲಿ ಹೋದಲ್ಲಿ ಪ್ರಶ್ನೆ ಮಾಡುವಂತ ಧೈರ್ಯ ಕನ್ನಡಿಗರಿಗೆ ಬರದೇ ಹೋದ್ರೆ ನಾವೆಲ್ಲವನ್ನ ಕಳ್ಕೊತೀವಿ ನಮ್ಮ ನೆಲದಲ್ಲಿ. ನಾವೇ ನಾಳೆ ಪರಕೀಯರಂತೆ ಬದುಕುವ ಪರಿಸ್ಥಿತಿ ಕರ್ನಾಟಕಕ್ಕೆ ಬರುತ್ತೆ ಅನ್ನೋದ್ರಲ್ಲಿ ಬೇರೆ ಮಾತಿಲ್ಲ.
ಹಾಗಾಗಿ ನಾಳೆಯಿಂದ ಕರ್ನಾಟಕ ರಕ್ಷಣಾ ವೇದಿಕೆ ನನ್ನ ಕಾರ್ಯಕರ್ತರ ಮೇಲೆ ಏನು ಸುಳ್ಳು ಮೊಕದ್ದಮೆಗಳನ್ನ ಪೊಲೀಸರು ಹಾಕಿದ್ದಾರೆ, ರಾಜ್ಯ ಸರ್ಕಾರ ಹಾಕಿದೆ, ಅದರ ವಿರುದ್ಧ 31 ಜಿಲ್ಲೆಯಲ್ಲೂ ಪ್ರತಿಭಟನೆಗೆ ನಾವು ಕರೆ ಕೊಡ್ತಾ ಇದ್ದೀವಿ. ಹಾಗಾಗಿ ನಾಳೆಯಿಂದ 31 ಜಿಲ್ಲೆ ಕಾರ್ಯಕರ್ತರ ಮೇಲೆ ಹಾಕ್ದಂತಹ ಸುಳ್ಳು ಮೊಕದ್ದಮೆಗಳನ್ನ ವಾಪಸ್ ತಗೋಬೇಕು, ಅವ್ರನ್ನ ಬಿಡುಗಡೆ ಮಾಡಬೇಕು. ಹಾಗೆ ಹಿಂದಿ ಭಾಷೆ, ಹಿಂದಿಯ ಬಲವಂತವಾದ ಹೇರಿಕೆಯನ್ನ ಕೇಂದ್ರ ತಕ್ಷಣ ವಾಪಸ್ ಪಡಿಬೇಕು. ಕರ್ನಾಟಕದಲ್ಲಿ ಯಾವತ್ತೂ ಹಿಂದಿ ಬರಲಿಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಿಡಲ್ಲ. ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಸಾರ್ವಭೌಮ ಭಾಷೆ, ಕನ್ನಡದ ಮೇಲೆ ಯಾರ ದಬ್ಬಾಳಿಕೆಯನ್ನು ನಾವು ಸಹಿಸಲ್ಲ. ಎಷ್ಟೇ ಸಲ ಜೈಲಿಗೆ ಹೋದ್ರೂ ಚಿಂತೆ ಇಲ್ಲ, ಕೇಸ್ ಹಾಕಿದ್ರು ನೀವು ಚಿಂತೆ ಇಲ್ಲ. ನನ್ನ ಭಾಷೆಯ ಮೇಲೆ ಹಿಂದಿ ಆಗ್ಲಿ ಇನ್ನೊಂದು ಭಾಷೆಯ ದಬ್ಬಾಳಿಕೆಯನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸಲ್ಲ ಅನ್ನೋದನ್ನ ಎಚ್ಚರಿಕೆಯಾಗಿ ಸರ್ಕಾರಗಳಿಗೆ ಕೊಡಬೇಕು ಅನ್ನೋ ತೀರ್ಮಾನವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಿದೆ. ಹಾಗಾಗಿ ನಾಳೆಯಿಂದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಈ ಎರಡು ವಿಚಾರಗಳನ್ನ ಇಟ್ಕೊಂಡು ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಭಾರಿ ದೊಡ್ಡ ಹೋರಾಟಕ್ಕೆ ನಾವು ಸಜ್ಜಾಗ್ತೀವಿ.
ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕನ್ನಡದ ಕರ್ಮಭೂಮಿಯಲ್ಲಿ ಹಿಂದಿ ವಿಷಬೀಜ ಬಿತ್ತಲು ಕನ್ನಡಿಗರು ಬಿಡಲ್ಲ. ನೀವು ಆ ದುಸ್ಸಾಹಸ ಪ್ರಯತ್ನ ಪಟ್ಟಷ್ಟು ನಾವು ಮತ್ತಷ್ಟು ಶಕ್ತಿಶಾಲಿಯಾಗಿ ಹೋರಾಡ್ತೇವೆ ಅನ್ನೋದನ್ನ ನೀವು ಅರಿಯಬೇಕು. ಈ ರಾಜ್ಯದ ಸಂಸದರು ಇನ್ನಾದರೂ ಬಾಯ್ಬಿಟ್ಟು ಮಾತಾಡಬೇಕು. ಕನ್ನಡದ ಅಸ್ಮಿತೆ ಬಗ್ಗೆ ಹುಚ್ಚು ರಾಜಕೀಯ ಬಿಟ್ಟು ತುಟಿ ಬಿಚ್ಚಿ ಧ್ವನಿ ಎತ್ತಬೇಕು. ಇಲ್ಲದಿದ್ರೆ ಕನ್ನಡಿಗರು ಕರವೇ ಸೇನೆ ನಿಮಗೆ ತಕ್ಕ ಪಾಠ ಕಲಿಸುತ್ತೆ.